Hi, welcome to my channel Ramya Vlogs Kannada. ಇವತ್ತಿನ ವಿಡಿಯೋ ಏನೆಂದರೆ ಅರಮನೆ ಮೈದಾನ ಪ್ಯಾಲೇಸಲ್ಲಿ ಫ್ಲವರ್ ಶೋ ಮಾಡಿದ್ದಾರೆ ಹೊಸ ವರ್ಷಕ್ಕೋಸ್ಕರ. ಅದಕ್ಕೆ ನಾವು ಹುಡುಗರು ಕರ್ಕೊಂಡು ನೋಡೋಕ್ಕೆ ಅಂತ ಬಂದಿದ್ದೀನಿ. ಸಖತ್ತಾಗಿದೆ, ನೀವು ಕೂಡ ಬಂದು ನೋಡಬಹುದು. ಒಬ್ರಿಗೆ ಟಿಕೆಟ್ 50 ರೂಪಾಯಿ ಅಷ್ಟೇ. ಚಿಕ್ಕ ಮಕ್ಕಳು 10 ವರ್ಷ ಒಳಪಟ್ಟವಕ್ಕೆ ಅಮೌಂಟ್ ತಗೊಳ್ಳಲ್ಲ, 10 ವರ್ಷದ ಮೇಲ್ಪಟ್ಟವಕ್ಕೆ ಅಮೌಂಟ್ ತಗೋತಾರೆ. ಇವತ್ತು ಇದೇ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಸಖತ್ತಾಗಂತೂ ಫ್ಲವರ್ಸ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ, ಲುಕ್ಕಾಗೂ ಚೆನ್ನಾಗಿ ಕಾಣಿಸ್ತಾ ಇದೆ. ಅರಮನೆ ಹೇಗಿದೆ ಅದೇ ಥರ ಫ್ಲವರ್ಸಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇರೋದು, ವರ್ಷ ವರ್ಷವೂ ಮಾಡ್ತಾರಂತೆ. ನಾನು ಇವತ್ತೇ ಫಸ್ಟ್ ಟೈಮ್ ಬಂದು ಇಲ್ಲಿ ನೋಡ್ತಾ ಇರೋದು. ಸಖತ್ತಾಗಿದೆ ಫ್ಲವರ್ಸ್. ಚಿಕ್ಕ ಮಕ್ಳುಗಳಿಗೆ ತುಂಬ ಖುಷಿ ಆಯಿತು, ಮತ್ತು ದೊಡ್ಡವರು ಕೂಡ ಹೂವು ಯಾವ್ಯಾವ ಹೂವು ಅಂತ ತಿಳ್ಕೊಬೋದು. ಅದಕ್ಕೆ ನಾನು ಕೂಡ ಕರ್ಕೊಂಡ್ಬಂದಿದ್ದೀನಿ ಮಕ್ಳುಗಳ್ನ. ಆರ್ಮಿನೂ ಕೂಡ ಮಾಡಿದ್ದಾರೆ, ತುಂಬ ಲುಕ್ಕಾಗಿ ಮಾಡಿದ್ದಾರೆ ನೋಡಿ. ರೆಡ್ ಮತ್ತು ಯೆಲ್ಲೋ ಅದರಲ್ಲಿ ಆರ್ಮಿನೂ ಕೂಡ ತಯಾರಿಸಿದ್ದಾರೆ. ನಾವು ಯಾವ್ಯಾವ ಪಕ್ಷಿ ಬೇಕೋ ಆ ಪಕ್ಷಿನೂ ಕೂಡ ಮಾಡಿದ್ದಾರೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಳುಗಳ್ಗೆ ತುಂಬ ಇನ್ನೂ ಇಷ್ಟ ಆಗುತ್ತೆ. ಕೃಷ್ಣ ರುಕ್ಮಿಣಿನೂ ಕೂಡ ಹೂವಲ್ಲೇ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೃಷ್ಣ ರುಕ್ಮಿಣಿನ. ವಿಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ, ಆದರೂ ಕೂಡ ಚೆನ್ನಾಗಿ ಲುಕ್ ಆಗಿದೆ, ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ವಿಡಿಯೋ ಕೂಡ ಮಾಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಮಹಾರಾಜನೂ ಕೂಡ ಫ್ಲವರ್ಸಲ್ಲೇ ನೋಡಿ ಯಾವ ಥರ ಮಾಡಿದ್ದಾರೆ, ಸಖತ್ತಾಗಿದೆ. ಅರಮನೆ ಮತ್ತು ಮಹಾರಾಜ ಹೆಂಡ್ತಿ ಅವ್ರನ್ನೂ ಕೂಡ ಇದರಲ್ಲೇ ತಯಾರಿಸಿದ್ದಾರೆ. ಸೂಪರಾಗಂತೂ ಸೂಪರಾಗಿ ಮಾಡಿದ್ದಾರೆ. ಮತ್ತು ಶಿವಲಿಂಗನೂ ಕೂಡ ಹೂವಲ್ಲೇ ಮಾಡಿದ್ದಾರೆ ನೋಡಿ. ವಾಯ್ಸ್ ಎಲ್ಲ ತೆಗ್ದಿದ್ದೀನಿ, ಅದು ಅಲ್ಲಿ ತುಂಬ ಗಲಾಟೆ ಇತ್ತು ಮತ್ತು ಜಾಸ್ತಿ ಜನನೂ ಕೂಡ ಇದ್ರಲ್ಲ, ಅದರಿಂದ ವಾಯ್ಸು ಕೂಡ ತೆಗೆದುಬಿಟ್ಟು ನಾನು ಓನ್ ವಾಯ್ಸ್ ಕೊಟ್ಟಿದ್ದೀನಿ. ಫ್ಲವರ್ಸ್ಗಳು ಮತ್ತು ಇಂಥ ಟೈಮಲ್ಲಿ ಅರಮನೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಹಸಿರು ಟೈಮಲ್ಲಿ ಹೋದರೆ ರಶ್ ಇರುತ್ತೆ, ಇವಾಗ ಫ್ರೀ. ಮತ್ತು ಮಕ್ಳುಗಳಿಗೂ ಕ್ರಿಸ್ಮಸ್ಗೆ ರಜೆ ಕೊಟ್ಟಿರ್ತಾರೆ ಅಲ್ವಾ, ಅದರಿಂದ ನೋಡೋಕ್ಕೆ ಅಂತೂ ಚೆನ್ನಾಗಿರುತ್ತೆ. ಅದರಿಂದ ಇವರು ಏನು ಮಾಡಿದ್ದಾರೆ, ಫ್ಲವರ್ಸ್ ಗಾಡ್ಸ್ ಥರ ಮಾಡಿಬಿಟ್ಟು ಕೊಟ್ಟಿದ್ದಾರೆ, ಪಬ್ಲಿಕ್ ಹಾಕಿದ್ದಾರೆ. ನಾವು ಕೂಡ ಹೋದ್ವಿ, ಎಲ್ಲ ಹೋದಂಗೆ ಚೆನ್ನಾಗಿ ಮಾಡಿದ್ದಾರೆ. ಮಕ್ಳುಗಳಿಗೆ ಏನು ಇಷ್ಟ ಅದನ್ನು ಕೂಡ ಹಾಕಿದ್ದಾರೆ ನೋಡಿ ಇಲ್ಲಿ. ಮತ್ತು ಯಾವ್ಯಾವ ಬೊಕ್ಕೆ ಯಾವ್ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ನೀಟಾಗಿ ಬೊಕ್ಕೆಗಳು ನೇಮು ಕೂಡ ಹಾಕಿದ್ದಾರೆ. ಮತ್ತು ಕಲ್ಲಂಗಡಿ ಹಣ್ಣು, ಸೌತೆಕಾಯಿ, ಕುಂಬಳಕಾಯಿಲು ಚಿತ್ರ ಬಿಟ್ಟು ಯಾವ್ಯಾವ ಚಿತ್ರ ಕೆತ್ತಿ ಹಾಕಿದ್ದಾರೆ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಕೂಡ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ಯಾವ್ಯಾವ ಬೊಕ್ಕೆ ಯಾವ್ಯಾವ ರೀತಿ ಮಾಡೋದು ಅಂತ ಅದನ್ನು ಕೂಡ ಹಾಕಿದ್ದಾರೆ ನೋಡಿ. ಇಲ್ಲಿ ಇದು ಕಲ್ಲಲ್ಲಿ ಕೆತ್ತಿರೋದು, ಇದು ಕಲ್ಲಲ್ಲಿ ಕೆತ್ತಿಬಿಟ್ಟು ಇಟ್ಟವ್ರೆ, ಚಾಮುಂಡೇಶ್ವರಿ ಅನಿಸುತ್ತೆ, ನನಗೂ ಗೊತ್ತಿಲ್ಲ ದೇವ್ರ ಹೆಸರು. ಮತ್ತು ಒಳಗಡೆ ಹೋದರೆ ಇಲ್ಲಿ ದೇವ್ರುಗಳು ಯಾವ್ಯಾವ ದೇವರಿದೆ ಅದನ್ನು ಕೂಡ ವಿಗ್ರಹಗಳೇ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ. ಅದಕ್ಕಿಂತ ಒಳಗಡೆ ಹೋಗಿದ್ದೀವಿ ನಾವು. ಒಳಗಡೆನೂ ಕೂಡ ಈ ಥರ ರೆಡಿ ಮಾಡಿದ್ದಾರೆ. ನಾವು ನೋಡಿ, ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿ ಕೂಡ ಇದ್ದಾರೆ. ಲುಕ್ಕಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆನೂ ಕೂಡ ದೇವಸ್ಥಾನದ ಒಳಗಡೆ ಹೋದಂಗೆ ಆಗುತ್ತೆ. ನಾನು ವೆಂಕಟರಮಣ ಸ್ವಾಮಿ ಇದು ಎಲ್ಲಿ ಒಂಟಿ ವೆಂಕಟರಮಣ ಸ್ವಾಮಿ ಇಟ್ಟಿದ್ದಾರೆ ನೋಡಿ. ಸೂಪರಾಗಿದೆ. ಒಳಗಡೆ ಅಂತೂ ಇನ್ನೂ ಲುಕ್ಕಾಗಿ ಚೆನ್ನಾಗಿದೆ. ಯಾವ್ಯಾವ ದೇವರಿದೆ ಅದನ್ನೆಲ್ಲ ಮಾಡಿದ್ದಾರೆ. ಮತ್ತು ಮಹದೇಶ್ವರನು ಕೂಡ ಮಡಗಿದ್ರು. ಸೂಪರಾಗಿದೆ ನೋಡೋಕ್ಕಂತೂ ಸೂಪರಾಗಿ, ಎರಡು ಕಣ್ಣು ಸಾಲಲ್ಲ. ಇದು ಮಹದೇಶ್ವರ. ವರ್ಷ ವರ್ಷವೂ ಮಾಡ್ತಾರಂತೆ, ಅದು ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಇವಾಗ ಹುಡುಗರು ಕರ್ಕೊಂಡು ಹೋಗಿದ್ದೆ ನಾನು ಅಷ್ಟೇ. ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಹೋಗಿ ವೀಡಿಯೋನು ಕೂಡ ಮಾಡ್ಕೊಬಂದು ಹಾಕೋಣ ಯೂಟ್ಯೂಬ್ಗೆ ಅಂದ್ಬಿಟ್ಟು ಹೋಗಿದ್ದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಷ್ಟು ದೇವರಿದೆ ಅಷ್ಟು ದೇವರು ಕೂಡ ಇಟ್ಟಿದ್ದಾರೆ ಇಲ್ಲಿ. ಒಂದು ಇಟ್ಟಿಲ್ಲ ಒಂದು ಬಿಟ್ಟಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಕೂಡ. ಇದು ರಾಮ ದೇವರು, ಇದು ರಾಮನು ಕೂಡ ಇಟ್ಟು ಸೈಡಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇನ್ನು ಮಹಾರಾಜ ಏನೇನು ಮಾಡಿದರು ಮತ್ತು ಅವರು ಏನೇನು ಮುಂದೆ ಆಗಿದ್ರು ಅದನ್ನು ಕೂಡ ಹಾಕಿದರು. ಅದನ್ನು ನಾನು ವೀಡಿಯೋ ಮಾಡಿಲ್ಲ. ನನಗೆ ಯಾವುದು ಇಂಪಾರ್ಟೆಂಟ್ ಅಷ್ಟು ಮಾತ್ರ ವೀಡಿಯೋ ಮಾಡಿಕೊಂಡು ಫುಲ್ಲು ಅದೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಪ್ಯಾಲೇಸ್ಗೇನು ಹೋಗಲಿಲ್ಲ, ಅದಕ್ಕೂ ಟಿಕೆಟ್ ತೊಗೋಬೇಕಂತೆ, ಟಿಕೆಟ್ ತೊಗೊಂಡಿರಲಿಲ್ಲ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾವೇನು ಮಾಡಿದ್ವು, ಹೊರಗಡೆನೂ ಕೂಡ ವೀಡಿಯೋ ಶೂಟ್ ಮಾಡಿದ್ದೀನಿ. ಹೊರಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ ಒಳಗಡೆ ಅರೇಂಜ್ಮೆಂಟ್ ಮಾಡಿರೋದು. ಇಲ್ಲಿ ಒಂದು ಸ್ವಲ್ಪ ಮಾಡಿದ್ದಾರೆ ಅಷ್ಟೇ. ಫುಲ್ ಎಲ್ಲ ಗ್ರೌಂಡು ಮಾಡಿದರೆ ಚೆನ್ನಾಗಿರೋದು, ಇನ್ನೂ ಲುಕ್ಕಾಗಿ ಚೆನ್ನಾಗಿ ಕಾಣಿಸೋದು ಅರಮನೆ ಮೈದಾನ. ಆದರೆ ಅವ್ರಿಗೆಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ. ಇಲ್ಲಿ ತಿರುಪತಿ ಮಾಡಿದ್ದಾರೆ ಹೂವಲ್ಲಿ. ಇದು ಶಿವನ ದೇವಸ್ಥಾನ, ಒಳಗಡೆ ಲಿಂಗನೂ ಕೂಡ ಇದೆ. ಲಿಂಗ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಒಳಗಡೆ ನೋಡೋಕ್ಕಂತೂ ಆಗಲ್ಲ. ನಾನು ಹೊರಗಡೆಯಿಂದ ಪುನಃ ಶೂಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೊರಗಡೆ ಅರಮನೆ ಮೈದಾನ ಹತ್ರ ಸಖತ್ತಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೀವು ಕೂಡ ಹೋಗಿ ನೋಡಿ. ನಾವು ಬೇಗ ಹೋಗಿದ್ವಿ, ಬೇಗ 11 ಗಂಟೆಗೆ ಹೋಗಿದ್ವಿ. ರಶ್ ಏನು ಇರಲಿಲ್ಲ. ಮತ್ತು 12:30 12 ಗಂಟೆ ಮೇಲೆ ಜಾಸ್ತಿ ಜನ ಬಂದರು. ನಾವು ಅಷ್ಟರೊಳಗಡೆ ನೋಡ್ಕೊಂಡು ಹೊರಗಡೆ ಬಂದಿದ್ವಿ. ಆದರೆ ಕ್ಯೂ ಸಿಸ್ಟಮ್ಮು, ಟಿಕೆಟ್ ತೊಗೊಂಡು ಅಲ್ಲೇ ಕ್ಯೂ ಮೂಲಕ ಹೋಗಬೇಕು.
ನಾವಂತೂ ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಮತ್ತೆ ಹೊರಡೋಣ ಅಂದ್ಬಿಟ್ಟು ಹೊರಡೋಗ ಈ ವಿಡಿಯೋ ಮಾಡಿರೋದು. ನೀವು ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿರೋದು, ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ದಸರಾ ಟೈಮಲ್ಲಿ ಇನ್ನೂ ಒಂದು ಕಡೆ ಫ್ಲವರ್ ಶೋ ಮಾಡ್ತಾರೆ, ಅದಂತೂ ಇನ್ನೂ ಸೂಪರಾಗಿ ಮಾಡ್ತಾರೆ. ಅದನ್ನು ಶಾರ್ಟ್ಸಿಗೆ ಬಿಟ್ಟಿದ್ದೆ ನಾನು ವಿಡಿಯೋ ಮಾಡಿ. ಇದು ಇವತ್ತೇ ಫಸ್ಟು ಅರಮನೆ ಮೈದಾನದಲ್ಲಿ ನಾವು ನೋಡಿದ್ದು. ಇದು ಕೂಡ ಸೂಪರಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಅರಮನೆ ಮೈದಾನ ಫ್ಲವರ್ಸು ಒಟ್ಟಿನಲ್ಲಿ ಸಖತ್ತಾಗಿ ಇದೆ. ವಿಡಿಯೋ ಕೂಡ ಚೆನ್ನಾಗಿ ಬಂತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.